ನೋಡಿರಿ, ಅದೇ ಜಾಗದಾಗ ಹಿಂದಿನ ವಿಡಿಯೋದಾಗ ನೋಡಿ, ಅದೇ ಜಾಗದಾಗ ಕುಂತು ಅವತ್ತೇ ಒಂದೇ ದಿನ ಎರಡು ವಿಡಿಯೋ ಮಾಡೀನಿ. ಬರೀ ತೊಗರಿದು ಏಟಾಯ್ತು ಅಂತಂದ್ರೆ, ಫಸ್ಟ್ ಇದು ಬೀಜ, ಗಳೆ, ಎಣ್ಣೆ, ತೊಗರಿ ಕೊಯ್ಯೋದು, ರಾಶಿ, ಮಷಿನ್ಗೆ ಎಷ್ಟು ಕೊಟ್ಟಿವಿ, ಖರ್ಚು ಎಷ್ಟಾಯ್ತು, ಸದಿ ಎಷ್ಟಾಯ್ತು, ಇದೆಲ್ಲ ಬರ್ದು ಆಮ್ಯಾಗ ಟೋಟಲ್ ಎಷ್ಟು ಕ್ವಿಂಟಲ್ ಆಯ್ತು, ಅದ್ರಾಗ ಎಷ್ಟು ಖರ್ಚಾಯ್ತು ಎಲ್ಲ ಕೆಳಗೆ ಬರ್ದ್ನಿ. ಬರೀ ಫಸ್ಟು ಬೀಜಕ್ಕೆ 3 ಪ್ಯಾಕೆಟ ತಂದಿದ್ವಿ, 1000 ರೂಪಾಯ್ದಂಗೆ 3000 ರೂಪಾಯಿ ಬೀಜಕ್ಕೆ ಹೋಗಿತ್ತು. ಉಳ್ದೆಲ್ಲಟ್ಟು ಮನೆಗಿದ್ದು ಬೀಜ. ಹೋದ ವರ್ಷ ಬಿತ್ತಿದ್ವು ಮನೆಗೆ ಒಂದು ಪ್ಯಾಕೆಟ ಪ್ರತಿ ವರ್ಷ ತೆಕ್ಕೊಂತೀವಿ ನಾವು ಬೀಜ ಬಿತ್ತಬೇಕಂತ. 3000 ರೂಪಾಯಿ ಬೀಜಕ್ಕೆ ಹೋಗಿ ಉಳಿದು ಮನೆ ಬೀಜ ಬಿತ್ತಿದ್ವಿ. ಮತ್ತು ಈ ವರ್ಷ ಮಳೆದ ಜಗ್ಗಿ ಬಂತು, ಕಸ ಜಗ್ಗಿ ಬಂತಲ್ಲ, ಗಳೆ ಸ್ವಲ್ಪ ಕೂಲರ್ನ ಮನ್ಯಾಗ ನಾವು ಮತ್ತು ಒಂದಿಬ್ಬರನ್ನ ಕೂಲರ್ ನಡ್ಕೊಂಡು 3 ಸತಿ ಎಡಿ ಹೊಡೆದ್ವಿ. ಎಡಿ ದಿನಕ್ಕೆ ಐದು ಅವರಿಗೆ 500 ರೂಪಾಯಿ 3 ಸತಿ ಹೊಡೆದು ಅವರಿಗೆ. 24 ಆಳಾಯಿತು. 24 ಆಳಿಗೆ 500 ಹಂಗೆ 12,000 ರೂಪಾಯಿ ಅವ್ರ ಕೂಲಿ ಆಗಿತ್ತು. ಟೋಟಲ್ ಇಷ್ಟೇ 12,000 ಕೂಲಿ ಮತ್ತು 3,000 ರೂಪಾಯಿ ಅವು ಬೀಜದ್ದು ಮತ್ತು ಎಣ್ಣೆದು. ತೊಗರಿದೇನು ಅಷ್ಟೇನು, ಮತ್ತು ಸದಿದು ಅದು ಹತ್ತಿದ್ದು ಸದಿ ಕೂಡಿಗೆಸಿ ಒಂದು 30,000 ಏನೋ ಹೋಗಿತ್ತು ಹತ್ತಿದ್ದು ತೊಗರಿದು ಕೂಡಿ. ಅದು ಸಪ್ರೇಟ್, ಅದು ಬಿಟ್ಟು ಬೇರೆ ರೊಕ್ಕ ಅದು. ಮತ್ತು ಎಣ್ಣೆ 9,000 ಪ್ರತಿ ಸತಿಗೆ, ಅಂದ್ರೆ 6 ಸತಿ ಎಣ್ಣೆ ಹೊಡೆದ್ವಿ ನಾವು. ಪ್ರತಿ ಸತಿಗೆ ಖರ್ಚು, ಪೆಟ್ರೋಲ್ ಖರ್ಚು, ಒಂದು ಆಳಿಂದು ಎಲ್ಲ ಹಿಡ್ದು 9,000 ಪ್ರತಿ ಸತಿ ಎಣ್ಣೆಗೆ ಬಂದದ. ಅಂದ್ರೆ 9,000 ಇಂಟು 6 ಅಂದ್ರೆ 54,000 ರೂಪಾಯಿ ಎಣ್ಣೆ ಹೊಡೆದ್ವಿ. ಮತ್ತು ತೊಗರಿ ಕೊಯ್ಯೋದು, ಮತ್ತು ಎಣ್ಣೆ ಹೊಡೆ ಮತ್ತು ನೀರದು ಕಟ್ಟದೆ ಮನೆಯವ್ರಿಗೆ ಕಟ್ಟಿ ಅದು ಬಿಟ್ಟೇನು ತೊಗರಿದ ಖರ್ಚಿರಲ್ಲ. ಸೀದಾ ಕೊಯ್ಯೋದು 15,000 30 ಆಳಿಗೆ ಕೊಟ್ಟಿದ್ವಿ. 500 ರೂಪಾಯಿದಂಗೆ ಕೂಲಿ 30 ಆಳಿಗೆ 15,000 ರೂಪಾಯಿ ಆಗ್ತದೆ ಕೊಯ್ದು ಹಾಕಿದ್ರೆ. ಇದು ಬರೀ ಕೊಯ್ದುಗೇಸಿ ಹಾಕೋಕೆ, ಮತ್ತು ಬಡಿಯೋಕೆ ರಾಶಿಗೆ ಅದು ಸಪ್ರೇಟ್. ಮತ್ತು ರಾಶಿ ಮಾಡಿದ್ದು ಅಂದ್ರೆ ರಾಶಿ ಕೊಯ್ದು ಹಾಕಿದ್ದು 15 ದಿನ ಬಿಟ್ಟುಗಳು ಬಿಡ್ತೀವಲ್ಲ, ಬಡಿಯೋದಕ್ಕೆ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಳಿಗೆ ಸೇರಿಗೆಸಿ 28,700 ರೂಪಾಯಿ ಕೂಲಿ ಆಗ್ಯದ. ಅಂದ್ರೆ ಹೆಣ್ಮಕ್ಳು ಹೊರಿ ಇಟ್ಟಿಗೆಸಿ ಕಟ್ತಾರೆ, ಗಂಡು ಮಕ್ಳು ತಂದು ಹಾಕಿಸಿ ಕಣದಾಗ ಬಡಿತೀವಲ್ಲ, ಅದಕ್ಕೆ 28,700 ರೂಪಾಯಿ ಇದು ಕೂಲಿ ಆಗ್ಯದ. ಮತ್ತು ಮಷಿನ್ದವನಿಗೆ 1 ಕ್ವಿಂಟಲ್ ಕೊಟ್ಟಿವಿ. ಅಂದ್ರೆ 1 ಕ್ವಿಂಟಲ್ ಸ್ವಲ್ಪ ಹೆಚ್ಚಿಗೆ ಹೋಗಿರ್ಬೋದು, ಅದೇನು ರೇಟ್ ಅವನ ಕಡೆ ಬಿಟ್ಟದ್ದು. ಅದು ಟೋಟಲ್ ಒಂದು 80 ಚಿಲ್ಲರೆ ಚೀಲ ಆಗಿದ್ವು. ಅದಕ್ಕೆಲ್ಲ ಕೂಡಿ ಒಂದು ಚೀಲ ತೊಗೊಂಡನ. 3 ಚೀಲ ಕೂಡಿಸಿ ಒಂದು ಚೀಲಕ್ಕೆ 2 ಸೇರಿನಂಗೆ ತೊಗೊಂತಾನ. ಈ ಥರದ ನಮ್ಗೆ ಗೊತ್ತಿದ್ದು ನಾನು ಹೊಸ ವರ್ಷ ಅದ ಮಿಷನ್ಗೆ ಹಾಕ್ತೀವಲ್ಲ, ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ತೊಗೊಂಡನ. 1 ಕ್ವಿಂಟಲ್ ಅಂದ್ರೆ 1 ಚೀಲ 1.5 ಚೀಲ ಕೊಟ್ಟು 1 ಕ್ವಿಂಟಲ್ ಮ್ಯಾಗೆ ಅದು ಸಪ್ರೇಟ್, ಅದು ಬಿಟ್ಟಿದ್ದ ಒಂದು ಎಲ್ಲಿಗೆ ಮುಗೀತು ಒಂದು. ಮತ್ತು ಖರ್ಚು ಟೋಟಲ್ ಬೀಜ ತೊಗರಿ ಖರ್ಚು ಎಷ್ಟಾಗ್ಯದ ಅಂದ್ರೆ 3,000 ರೂಪಾಯಿ ಬೀಜದ್ದು, 12,000 ರೂಪಾಯಿ ಗಳೆ ಹೊಡೆದದ್ದು, ಎಡಿ ಹೊಡೆದದ್ದು, 54,000 ರೂಪಾಯಿ ಎಣ್ಣೆ ಹೊಡೆದದ್ದು, 15,000 ರೂಪಾಯಿ ತೊಗರಿ ಕೊಯ್ದದ್ದು ಮತ್ತು 28,700 ರೂಪಾಯಿ ತೊಗರಿ ಬಡದದ್ದು. ಟೋಟಲ್ ಕೂಡಿ 1,12,000 ರೂಪಾಯಿ, 12,700 ರೂಪಾಯಿ ಕೂಲಿದು. ಅಂದ್ರೆ ಬರೀ ತೊಗರಿ ಕೂಲಿ ಖರ್ಚು ಎಲ್ಲ ಸೇರಿಗೇಸಿ 1,12,700 ರೂಪಾಯಿ ತಿಳ್ಕೊರಿ. 1,12,700 ರೂಪಾಯಿ ಬರೀ ತೊಗರಿ ರಾಶಿಗೆ ಕೂಲಿ ಕೊಟ್ಟಿವಿ ನಾವು ರೈತರು. ಇನ್ನೊಬ್ಬನ ಕೈಗೆ ಹೋಗಿ ದುಡಿತಿರಲ್ಲ ಅವ್ರು ತಿಳ್ಕೊರಿ, ಪಕ್ಕ ನೋಡಿ ತಿಳ್ಕೊರಿ. ಬರೀ ಇದು 15 ದಿನ ಇಲ್ಲ ಒಂದು ತಿಂಗಳದ ಕೂಲಿ ಕೊಟ್ಟದ ರೊಕ್ಕ ಇದು. ಇದ್ರಾಗ ಎಷ್ಟು ಒಂದು 12,000 15,000 ರೂಪಾಯಿ ತೆಗೆದ್ರೆ 90,000 ಚಿಲ್ಲರು ಒಂದು ವಾರ ಒಂದು ತಿಂಗಳದಾಗ ಕೂಲಿ ಕೊಟ್ಟಿವಿ ನಾವು. ಮತ್ತು ಸದಿ ಇಲ್ಲಿ ಬಂತು ನೋಡಿರಿ, ಸದಿ ಎಲ್ಲ ಹತ್ತಿ ತೊಗರಿ ಎಲ್ಲ ಕೂಡ್ಗೇಸಿ ಸದಿ 30,000 ರೂಪಾಯಿ ಹೋಗ್ಯದ. ಹತ್ತಿಗೆ ಒಂದು ಸತಿ, ಹತ್ತಿಗೆ ತೊಗರಿ ಬಿತ್ತದಗಳೇ ಎರಡು ಸತಿನ ಒಂದು ಸತಿ ತೆಗೆದ್ವಿ, 30,000 ರೂಪಾಯಿ ಕೂಲಿ ಹೋಗ್ಯದ. ಟೋಟಲು 1,12,700 ರೂಪಾಯಿ ಮ್ಯಾಗಿನ ಖರ್ಚು, ಬಡ್ದದ್ದು, ಬೀಜದ್ದು, ಕೊಯ್ದದ್ದು ಮತ್ತು 30,000 ರೂಪಾಯಿ ಸದಿ. ಟೋಟಲ್ 1,42,700 ರೂಪಾಯಿ ಕೂಲಿ. 1,42,700 ರೂಪಾಯಿ ಕೂಲಿ ಆಗ್ಯದ. ಇನ್ನು ನಮ್ಮ ಮನೆಯವರು ಬಟ್ಟಿಗೆಸಿ ಒಂದು 1.5 ಲಕ್ಷನೇ ಹಿಡ್ಕೊರಿ, ಹೆಚ್ಚು ಕಮ್ಮಿ 1.5 ಲಕ್ಷ ರೂಪಾಯಿ ಕೂಲಿ, ತೊಗರಿದ ಕೂಲಿ. ಹತ್ತಿದು ಒಂದಿಟ್ಟು ಆಗಿರ್ಬೋದು, ಒಂದು 2 ಲಕ್ಷ, 2.5 ಲಕ್ಷದ, 2 ಲಕ್ಷ ಮ್ಯಾಕ್ಸಿಮಮ್ ರೌಂಡ್ ಫಿಗರ್ ಹಿಡ್ಕೊಂಡು 2 ಲಕ್ಷ ರೂಪಾಯಿ ಕೂಲಿ ಕೊಟ್ಟಿವಿ ನಾವು. ಇನ್ನೊಬ್ಬರಲ್ಲಿ ಹೋಗಿ ದುಡಿಯೋದಕ್ಕಿಂತ ನಾವು ಬೇರೆ ದುಡ್ಸ್ಕೊಂಡು ಕೂಲಿ ಕೊಟ್ಟದ್ದು. ಮತ್ತು ಇದು ಟೋಟಲ್ ಈಗ ಟೋಟಲ್ ಅಮೌಂಟ್ ಎಷ್ಟಾಯ್ತು ಅಂದ್ರೆ 8,000 ಅಂದ್ರೆ ಇದೆಲ್ಲ ಕೂಲಿ ಸಪ್ರೇಟ್ ಆದ್ರೆ ಈಗ ನಮ್ಗೆ ರೇಟ್ ಎಷ್ಟು ಸಿಕ್ತು, ಎಷ್ಟು ಕ್ವಿಂಟಲ್ ಆಯ್ತು ಅಂತಂದ್ರೆ ಟೋಟಲು 60 ಕ್ವಿಂಟಲ್ ಆಗ್ಯದ ನಮ್ಮದು. ಅಂದ್ರೆ ಇನ್ನೂ ಒಂದು 5-6 ಕ್ವಿಂಟಲ್ ಮನೆಗೆ ತಕ್ಕಂದೀವಿ. ಇನ್ನು ಇವರಿಗೆ ಮಷಿನ್ದವ್ರಿಗೆ ಕೊಟ್ಟದ್ದು, ಮತ್ತು ದಾನಕ್ಕೆ ಬರ್ತಾರಲ್ಲ ಅವ್ರಿಗೆ ಕೊಟ್ಟದ್ದು, ನಮ್ಮ ಬಡಿಗೆರ ಬೇರೆ ಬೇರೆ ಇರ್ತಾರಲ್ಲ ಅವ್ರಿಗೆ ಕೊಟ್ಟದ್ದು. ನಮ್ಮ ಮನೆಗೆ ಒಂದು ಪ್ಯಾಕೆಟ ಒಂದು 70-80 ಕೆಜಿ ಒಟ್ಟು ಬೀಜ ತಕ್ಕಂದ್ವಿ. ಒಣಕದಲ್ಲಿ ತಕ್ಕಂದ್ರೆ ಒಂದು ಇನ್ನೂ ಒಂದು 5-6 ಕ್ವಿಂಟಲ್ ಮನೆಗೆ ಅದ. ಅಂದ್ರೆ ಕೊಟ್ಟದ್ದು ಹಿಡ್ದು ಒಂದು 2 ಕ್ವಿಂಟಲ್ 3 ಕ್ವಿಂಟಲ್ ಮನೆಗೆ ಇರ್ತಾವೆ ಒಣಕ ಬೀಜಕ್ಕೆ. ಅದಕ್ಕೆ ಟೋಟಲು 60 ಕ್ವಿಂಟಲ್ ಮಾರೀವಿ 8,000ದಂಗೆ ದಾಣಿ. 4,80,000 ರೂಪಾಯಿ ಟೋಟಲ್ ಅಮೌಂಟ್ ತೊಗರಿದ ಪಟ್ಟಿ. ಯಾಕಂದ್ರೆ ರೇಟ್ ಸಿಗಲಿಲ್ಲ, ಒಂದು ಎರಡಿಲ್ಲ 3 ದಿನದಾಗ ರೇಟ್ ಹೇಳೋದ್ರಿಂದ 4,80,000 ಪಟ್ಟಿ ಆಗಿತ್ತು. ಇದ್ರಾಗ ಟೋಟಲ್ ಅಮೌಂಟ್ನಾಗ ಖರ್ಚು ತೆಗಿಬೇಕಲ್ಲ, 4,80,000 80,000ದಾಗ 1,42,700 ರೂಪಾಯಿ ಖರ್ಚು ತೆಗಿಬೇಕು. ಖರ್ಚು ತೆಗೆದ್ರೆ ಟೋಟಲ್ ಎಷ್ಟು? 3,37,300 ರೂಪಾಯಿ ತೊಗರಿ ಉಳ್ದದ್ದು ನೋಡಿರಿ. ಇದು 6 ತಿಂಗಳ ತೊಗರಿ. 6 ತಿಂಗಳ ಅನ್ಕೇನೆ ಮಗಡದ ಫಸ್ಟ್ ಬಿತ್ತಿ ಗಳೆ ದೊಡ್ಡದು ಒಂದು ತಿಂಗಳ, ನಡ್ಬರ್ಕ್ ಒಂದು ತಿಂಗಳ ಮೇಂಟೇನು ಒಂದು 6 ಇಲ್ಲ 15 ದಿನ ರಾಶಿ ಅದು ಮಾಡಿದ್ರೆ ಒಂದು ಹೆಚ್ಚು ಕಮ್ಮಿ ಹಿಡ್ಕೊಂಡು 3 ತಿಂಗಳ ಕೆಲಸ ಮಾಡ್ತೀವಿ. 3 ತಿಂಗಳ ಆರಾಮಿರ್ತೀವಿ. ಅಂದ್ರೆ 3,37,300 ರೂಪಾಯಿ ಉಳಿತು. ಅಂದ್ರೆ ಒಂದು ತಿಂಗಳಿಗೆ ಲಕ್ಷ ಚಿಲ್ಲರೆ ಬೀಳ್ತದೆ, 1,10,000 ಚಿಲ್ಲರೆ ಬೀಳ್ತದೆ ಒಂದೊಂದು ತಿಂಗಳು ಲೆಕ್ಕ ಹಾಕಿದ್ರೆ. 3 ತಿಂಗಳು ಸುಮ್ಮ ತಿರುಗಾಡ್ತೀವಲ್ಲ ಅದ್ರಂಗೆ. ಈಗ ಮತ್ತು ಮತ್ತು ಇದೆಲ್ಲಟ್ಟು ಹೊಲ್ದು ಬೆಳೆದದ್ದಾಯ್ತು. ಮತ್ತು ಒಂದೆರಡು ಬೇರೆ ಹೊಲ ಹಾಕಿದ್ದಿದ್ದಲ್ಲ, ಅದ್ರದ್ದು ಎಷ್ಟಪ್ಪ ಅಂದರೆ ಒಂದು ಹೊಲ ಒಂದು 5 ಎಕರೆ ಆಯ್ತು. ಅದು 2 ವರ್ಷ ಕೂಡಿ 50,000 ರೂಪಾಯಿ ಕೊಟ್ಟಿದ್ವಿ. ಅಂದರೆ ಇದೇ ವರ್ಷ ರೊಕ್ಕ ಕೊಡಬೇಕು, ಮುಂದಿನ ವರ್ಷ ಅವ್ರಿಗೇನು ಕೊಡೋಂಗಿಲ್ಲ. 2 ವರ್ಷ ಸೇರಿ 50,000ಕ್ಕೆ 5 ಎಕರೆ, ಒಂದು 1.5 ಎಕರೆ 35,000ಕ್ಕೆ. ಇದನ್ನು 2 ವರ್ಷ, ಎರಡು ಹೊಲ ಒಂದು 8.5 ಎಕರೆ 2 ವರ್ಷಕ್ಕೆ ಹಾಕಿದ್ವಿ. ಒಂದು 50,000, ಒಂದು 35,000, ಟೋಟಲ್ 85,000 ರೂಪಾಯಿ ಹೊಲ್ದವ್ರಿಗೆ ಕೊಡಬೇಕು. ಟೋಟಲು ನಮಗೆ ಉಳ್ದದ್ದು 3,37,300 ರೂಪಾಯಿದಾಗ 85,000 ರೂಪಾಯಿ ತೆಗಿಬೇಕು. ಅಂದ್ರೆ ಹೊಲ್ದವ್ರಿಗೆ ಕೊಡಬೇಕಲ್ಲ. 85,000 ತೆಗೆದ್ರೆ 2,52,300 ರೂಪಾಯಿ ತೊಗರಿಗೆ ಉಳ್ದದ್ದು ನಮಗೆ. ಈ ವರ್ಷದ ಲಾಭ ಇದು. ಇದು ಈ ವರ್ಷದ ಲಾಭ ಮತ್ತು ಒಟ್ಟು ಉಳಿತದೆ. ಇನ್ನು ಈ ವರ್ಷದ್ದಲ್ಲ, ಈ 6 ತಿಂಗಳು ಫಸ್ಟ್ ಮಳೆಗಾಲದ ಫಸ್ಟ್ನೇ ಬೆಳೆದು 6 ತಿಂಗಳದ್ದು ತೊಗರಿ ಲಾಭ 2,52,000. ಯಾಕಂದ್ರೆ ರೇಟ್ ಸಿಕ್ಕಿಲ್ಲ. ರೇಟ್ ಸಿಕ್ಕಿದ್ರೆ ಇದು ಡಬಲ್ ಇರ್ತಿತ್ತು. ಇರಲಿ, ಸದ್ಯಕ್ಕೆ ಹೆಂಗಾರ ಆಗ್ಲಿಕ್ಕೆ. ಇದು ತೊಗರಿಯಾಗ ಉಳ್ದದ್ದು. ಮತ್ತು ತೊಗರಿ ಮತ್ತು ಹತ್ತಿದು ಕೂಡಿಗೇಸಿ ಇಲ್ಲೇ ಅದು ನೋಡಿರಿ. ಇದು ಹತ್ತಿ ತೊಗರಿ ಎರಡು ಸೇರಿ 1,46,800 ರೂಪಾಯಿ ಹತ್ತಿಯಾಗ ಉಳ್ದದ. 2,52,300 ರೂಪಾಯಿ ತೊಗರಿಯಾಗ ಉಳ್ದದ. ಟೋಟಲ್ 3,99,100 ರೂಪಾಯಿ. ರೌಂಡ್ ಫಿಗರ್ 4 ಲಕ್ಷ ರೂಪಾಯಿ. 4 ಲಕ್ಷ ರೂಪಾಯಿ ನಾವು ತಿಂದು ಉಂಡು ಕೂಲಿ ಕೊಟ್ಟು, ಏನಿಲ್ಲ 2 ಲಕ್ಷ ಚಿಲ್ಲರೆ ಕೂಲಿ ಕೊಟ್ಟು.